ಇದೆಲ್ಲ ದೊಡ್ಡ ಸಮಸ್ಯೆ ಇದೆ. ರೀ ಎಲೆಕ್ಷನ್ ಆಗೋ ಮಟ್ಟಕ್ಕೆ ಹೋಗಂಗೆ ಐತಿದೆಲ್ಲ. ರೀ ಕೌಂಟಿಂಗ್ ಕೇಳಿದ್ರೆ ರೀ ಎಲೆಕ್ಷನ್ ಮಾಡಂಗೆ.
ರಜೆ ರಜೆ.
ವಾಟ್ಸಪ್ಪಲ್ಲಿ ಬಂತು, ಬಟ್ ನೀವು
ಅಣ್ಣ, ಆ ಕಡೆ ಹೋಗ್ಬಿಡಿ.
ಇಮೇಲ್ ಮಾಡಿದ್ವಿ, ಎಲೆಕ್ಷನ್ ಕಮಿಷನ್ ಕೂಡ ಇಮೇಲ್ ಮಾಡಿದ್ವಿ.
ಅದೇ ಹೇಳಿದ್ರು ನನಗೆ ನಿನ್ನೆ. ಕರೆಸ್ತೀನಿ. ನೀನು ಇಲ್ಲ ಅಂತ. ಅಲ್ಲಿ.
ನಂಜೇಗೌಡ ಮೇಲೆ ಹೋದ್ರೆ ಮೊದಲು DC ಮೇಲೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಎಲೆಕ್ಷನ್ಗೆ ಸಂಬಂಧಪಟ್ಟ ಮೆಟೀರಿಯಲ್ಸು ಮಾಲೂರು ತಾಲೂಕು ಆಫೀಸಲ್ಲೇ ಉಳ್ಕೊಂಬಿಟ್ಟಿದೆ. ಈಗ 17C part 2 ಏನಿತ್ತು, ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದಾರೆ. ಅದು DC ಆಫೀಸಿಂದ ಸಬ್ಮಿಟ್ ಮಾಡಿಲ್ಲ, ಸ್ಟ್ರಾಂಗ್ ರೂಮಿಂದ ಮಾಡಿರೋದಲ್ಲ. ತಾಲೂಕು ಆಫೀಸು ಮಾಲೂರಲ್ಲಿ ಟ್ರೆಜರಿಲಿ ಇದ್ದಿದ್ದನ್ನ ತಂದು ಮಾಡಿದ್ರು. ಅದು ಯಾವುದೇ ಕಾರಣಕ್ಕೂ ಅಲ್ಲಿ ಇಡಬಾರ್ದಾಗಿತ್ತು. ಇದು ಸ್ಟ್ರಾಂಗ್ ರೂಮು, ಕೋಲಾರ ಜಿಲ್ಲೆ ಸ್ಟ್ರಾಂಗ್ ರೂಮಲ್ಲೇ ಇಡಬೇಕಾಗಿತ್ತು. ಹಾಗಾಗಿ ಇನ್ನೂ ಕೆಲವು ಮೆಟೀರಿಯಲ್ಸು ಅಲ್ಲೇ ಉಳಿದೋಗಿದೆ, ಏನು ತಾಲೂಕು ಆಫೀಸು ಮಾಲೂರಲ್ಲಿದೆ ಅಂತ. ಟ್ರೆಜರಿಲಿ ಅದನ್ನು ವಾಪಸ್ಸು ಸೀಸ್ ಮಾಡಿ DC ಅವರ ಹ್ಯಾಂಡ್ ಓವರ್ಗೆ ತೊಗೋಬೇಕು ಅಂತ ಮನವಿ ಮಾಡಿದ್ವಿ. ಬಹುಶಃ ಇವತ್ತು ಮಾಡ್ತೀರಿ ಅಂತ ಹೇಳಿದ್ದಾರೆ, ನಮ್ಮ ಪ್ರೆಸೆನ್ಸಲ್ಲೇ ಮಾಡ್ತೀರಿ ಅಂತ ಹೇಳಿದ್ದಾರೆ. ಮಾಲೂರಿಗೆ ಹೋಗ್ತಾ ಇದ್ದೀವಿ ಈಗ. ಅವ್ರು ಬಂದರೆ ಅವ್ರ ಮುಖಾಂತರನೇ ಓಪನ್ ಮಾಡಿಸಿ, ಏನೇನು ಅಲ್ಲಿದೆ, ಏನೇನು ಇರಬೇಕಾಗಿತ್ತು ಇಲ್ಲಿ, ಯಾಕೆ ಅಲ್ಲಿದೆ ಅನ್ನೋದನ್ನ ಕ್ವಶನ್ ಮಾಡ್ತೀವಿ.
ರೀಕೌಂಟಿಂಗ್ ಯಾವಾಗ ಹೇಳಿದೆ ಸರ್?
ನಿಮ್ಗೆ ಹೇಳಲಿಲ್ಲ ಇನ್ನು, ಟೆಂಟೇಟಿವ್ ಆಗಿ ಹೇಳ್ತಾ ಇದ್ದಾರೆ. ಅವ್ರಿಗೂ ಅಲ್ಲಿ ಪರ್ಮಿಷನ್ ಸಿಗಬೇಕಲ್ಲ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರು SOP ಮಾಡ್ತಾ ಇದ್ದಾರೆ. ಅದಾದಮೇಲೆ ಬಹುಶಃ ಡೇಟ್ ಅನೌನ್ಸ್ ಮಾಡ್ತಾರೆ. ಇವತ್ತು ಮೋಸ್ಟ್ಲಿ 3 ಗಂಟೆ 4 ಗಂಟೆಗೆ ಒಂದು ವಿಡಿಯೋ ಕಾನ್ಫರೆನ್ಸ್ ಇದೆ ಅಂತ ಇನ್ಫಾರ್ಮೇಷನ್. ಅದಾದಮೇಲೆ ಮೋಸ್ಟ್ಲಿ ಮಾಡ್ತಾರೆ.
ಇದು ಲ್ಯಾಪ್ಸಸ್ ಜಾಸ್ತಿ ಆಗಿದೆ. 17C part 2 ಯಾವುದೇ ಕಾರಣಕ್ಕೂ ಮಾಲೂರಲ್ಲಿ ಇಡಂಗಿಲ್ಲ.
ಸ್ಟ್ರಾಂಗ್ ರೂಮಲ್ಲಿ ಇರ್ಬೇಕಂತ.
ಸ್ಟ್ರಾಂಗ್ ರೂಮಲ್ಲಿ 24/7 ವಿಡಿಯೋ ರೆಕಾರ್ಡಿಂಗ್ ಒಳಗಡೆ ಇರಬೇಕಾಗಿತ್ತು. ನನಗಿಂತ ಕಾನೂನು ತಜ್ಞರಿದ್ದಾರೆ ಇಲ್ಲೆಲ್ಲ, ಅವ್ರು ಹೇಳ್ತಾರೆ ಕೇಳಿ. ಇಟ್ಟರೆ ಅದು offence against presiding officer, it comes under corrupt practices.
Corrupt
ಇದೆಲ್ಲ ದೊಡ್ಡ ಸಮಸ್ಯೆ ಇದೆ. ರೀ ಎಲೆಕ್ಷನ್ ಆಗಂಗೆ ಮಟ್ಟಕ್ಕೆ ಹೋಗಂಗೆ ಐತಿ ಇದೆಲ್ಲ. ರೀ ಕೌಂಟಿಂಗ್ ಕೇಳಿದ್ರೆ ರೀ ಎಲೆಕ್ಷನ್ ಮಾಡಂಗೆ ಆಗ್ಬಾರ್ದು. ಅವೆಲ್ಲ ಆಗಿದ್ರೆ ತಪ್ಪು. ಅದನ್ನೆಲ್ಲ ಏನೇನು ಬೇಕೋ ಬರ್ಕೋಬೋದು. ಮಿಷಿನ್ ನಮ್ಮ ಸುಪ್ಪತ್ತಿಗೆಲ್ಲಿ ಇರಲಿಲ್ಲ 2.5 ವರ್ಷ ಮಿಷಿನು. ಆ ವಿಡಿಯೋಗ್ರಾಫಿಗಳು ಏನಾಗಿದೆ ಚೆಕ್ ಮಾಡ್ಬೇಕು. ಈಗ ಒಂದು ಅವರ್ ತಪ್ಪು ಹೋಗಿದ್ರಲ್ಲ, 10 ನಿಮಿಷ ಒಬ್ಬರನ್ನ ಯಾರೋ ಒಳಗಡೆ ಹೋಗಿದ್ರು ಮುಗ್ದಾಗಿತ್ತು.
check ಮಾಡಬೇಕು.
ಏನು ಬೇಕೋ ಮಾಡ್ಕೊ.
ಟ್ರಾನ್ಸ್ಪರೆನ್ಸಿಗೋಸ್ಕರನೇ ವಿಡಿಯೋ ಕವರೇಜ್ ಮಾಡಬೇಕು ಅನ್ನೋ ಒಂದು ಕಾರ್ಯನ ಇಟ್ಟಿರೋದು. And moreover, each and every paper election ಮುಗಿದ ತಕ್ಷಣನೇ ಅದು ಸ್ಟ್ರಾಂಗ್ ರೂಮ್ಗೆ ಅವತ್ತಿನ ಯಾರು ಎಲೆಕ್ಷನ್ ಆಫೀಸರ್ ಇರ್ತಾರೆ ಅವ್ರಿಗೆ ಅದನ್ನ ತಲುಪಿಸ್ಬೇಕು ಅನ್ನೋದು ರೂಲ್ ಬುಕ್ಕಲ್ಲಿರುವಂಥದ್ದು. ಅದನ್ನ ಮೀರಿ ತಾಲೂಕು ಆಫೀಸಲ್ಲಿ ಯಾಕಿತ್ತು ಅಂತ ಅವರೇ ಆನ್ಸರ್ ಮಾಡ್ಬೇಕು ಅಲ್ಟಿಮೇಟ್ಲಿ. ಸೊ that ಈಗ ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ DC ಅವ್ರನ್ನ, ಅಟ್ಲೀಸ್ಟ್ ಈಗ ಏನಾಗಿದೆ ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡ್ತಲ್ಲ, ಅಟ್ಲೀಸ್ಟ್ ಇನ್ನೇನು ಮೇಲೆ ಏನಾಗಬೇಕು ಕಾನೂನು ಪ್ರಕಾರ ಅದು ನಮ್ಮ ಸುಮ್ಮಪತ್ತಿಗೆ ಬರಬೇಕು, ತಮ್ಮ ಕಸ್ಟಡಿಯಲ್ಲಿ ಇರಬೇಕು, ಅದು ಅದನ್ನ ತೊಗೊಂಬಂದು ಇಟ್ಕೊಳ್ಳಿ ಅಂತ ಹೇಳಿದ್ದೀವಿ.
ಅದ.
ಅದನ್ನು ನಮ್ಮ ಪ್ರೆಸೆನ್ಸಲ್ಲಿ ಅದೇನು ತೊಗೊಂಬರ್ತೀರಾ ಅಂತ ನಾವು ಅಗ್ರಿವ್ಡ್ ಆಗಿರೋದ್ರಿಂದ ನಮ್ಗೆ ಅದನ್ನ ವಿಷಯ ತಿಳಿಸಿ ಅಂತ ಹೇಳಿದ್ವಿ. ಅದಕ್ಕೆ ಅವ್ರು ಹೂ ಬಿಟ್ಟಿದ್ದಾರೆ, ಇವತ್ತು ಆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ನಾವು ಮಾಡ್ತಾರೆ ಅಂತ ನಂಬಿದ್ದೀವಿ.